ಮಾಲಕರ ಹೆಸರು ಏನು ರೀ ನಿಮ್ಮದು ರೀ?
ನಿಯಾಜ್ ಪೆಂಡಾರಿ ಬನ್ನಟ್ಟಿ.
ನ್ಯಾಯಿಸ್ ಪೆಂಡರ್ ಬನಟ್ಟಿ ರೀ.
ಹ್ಞೂ.
ಮುಂದೆ ನೀವು ಯಾವ ಗೊಬ್ಬರ ಹಾಕಿದ್ರಿ ಇದಕ್ಕೆ ರೀ?
ಇದಕ್ಕೆ ಡಾಕ್ಟ್ರ್ ಬೂಮ್ ಹಾಕಿದ್ವಿ.
ಡಾಕ್ಟರ್ ಬೂಮ್ ರೀ.
ಹಾಂ.
ಹ್ಞೂ, ಎರಡು ದಿನ ಆತ್ರಿ ಹಾಕಿರಿ?
ಒಂದು ಹನ್ನೊಂದು ದಿವಸ ಆತು ರೀ.
ಹನ್ನೊಂದು ದಿವ್ಸ ರೀ.
ಹಾಂ.
ಹಾಂ, ಇದು ಎಷ್ಟು ಎರಡನೇ ಕುಲಿ ಏನು ರೀ?
ಎರಡನೇ ಕುಳಿ.
ಹಾಂ, ಚಲೋ ಆತ್ರಲ್ಲ. ಹ್ಞೂ, ಇವೆಲ್ಲ ನಿಮ್ಮದ ರೀ ಕಬ್ಬು ರೀ ಇದು?
ಹಾಂ, ಬೇಕಾ ನಮ್ಮ.
ಹ್ಞೂ ಹ್ಞೂ ಹಾಕಿ ಈಗ ಅಟ್ಟು ಹತ್ತು ದಿನ ಆತನ್ರಿ ಈಗ?
ಹಾಂ, ಹತ್ತು ಹನ್ನೊಂದು ದಿವಸ ಆತು ನೋಡಿರಿ.
ಹತ್ತು ಹನ್ನೊಂದು ದಿವಸ. ಮರಿ ಸಾಕಟ್ಟು ಹೊಡೆದೈತ್ರಿ ಈಗ?
ಹಾಂ, ಮರಿ ಹೊಡೆದವ್ರಿ.
ಹಾಂ, ಇವೆಲ್ಲ ಮರಿ ಹೊಡೆದವ್ರಲ್ಲ ಸಾಕಟ್ಟು.
ಹ್ಞೂ. ಇವತ್ತೇನ ಬಿಸಿಲಿಗೆ.
ಈಗ ಎಷ್ಟು ಚೀಲ ಹಾಕಿದ್ರಿ ಇದಕ್ಕೆ ರೀ?
ಇದಕ್ಕೆ ನಾಲ್ಕು ಚೀಲ ಹಾಕಿ.
ಎಷ್ಟು ಜ ನೆಲ ಎಟ್ಟೈತ್ರಿ ಅದು ರೀ?
ಈ ದೀಡ್ ಎಕರೆ ಐತಿ.
ದೀಡ್ ಎಕರೆ ರೀ. ಬೆಸ್ಟ್ ಮಾತ್ರ. ಇವೆಲ್ಲ ಮರಿ ಅದು ಈಗ ಹಾಕಿದ ಬಳಿಕ ಹೊಡೆದಾವನ್ರಿ?
ಹೌದು.
ಮೊದಲು ಏನಿದ್ದಿದ್ದಿಲ್ಲ.
ಇದಿಲ್ಲ.
ಹಾಂ,
ಕಲರ್ನು ಬಿಟ್ಟೈತ್ರಿ.
ಕಲರ್ನು ಬಿಟ್ಟೈತ್ರಿ.
ತೆಗಿಬೇಕಂತ ಮಾಡಿ ನೀವು.
ಹ್ಞೂ ರೀ.
ಪೂರ ಹೋಗಿತ್ರದ ಸುಮಾರು ಅಷ್ಟು ಗೊಬ್ಬರ
ಹಾಂ,
ಭಾಳ ಬರ.
ಆಯ್ತು ರೀ, ಚಲೋ ಆಯ್ತ್ರಲ್ಲ. ಎಲ್ಲರಿಗೂ ಅಷ್ಟು ಪ್ರಚಾರ ಮಾಡಿರಿ.
ಹಾಂ, ಮಾಡು.
ಇದು ಪ್ರೋ ಆಗ್ರೋ ಕಂಪ್ನಿ ಬಯೋಟೆಕ್ದವ್ರದ್ದು ರೀ ಇದು.
ಹಾಂ.
ಕಂಪ್ನಿ ಇರೋದು ನಾಶಿಕ್ ರೀ. ಇದ್ರಾಗ ಡಾಕ್ಟರ್ ಬೂಮ್ ಮತ್ತು ಗೊಬ್ಬರ ಬರ್ತೈತಿ. ಅದನ್ನು ಯೂಸ್ ಮಾಡಿರಿ ಈಗ?
ಯೂಸ್ ಮಾಡಿ.
ಹಾಂ, ನಾಲ್ಕು ಚೀಲ ಹಾಕ್ಯಾರ ಈಗ.
ಹಾಂ.
ಆಯ್ತು ರೀ.